ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಮತ್ತು ನನ್ನ ಕರ್ಮ ರಿಟರ್ನ್ಸ್ ಎಪಿಸೋಡ್ ಹೆಂಗಿತ್ತು? ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆಮೇಲೆ ಇದು ಭೀಷ್ಮ ಹೆಂಗೆ ತೀರೋದ್ರು ಅಂತ ಎಲ್ಲರಿಗೂ ಗೊತ್ತಿತ್ತು, ಆದರೆ ಅದ್ರ ಹಿಂದೆ ಇಂಥ ಒಂದು ರಹಸ್ಯ ಇದೆ ಅಂತ ಯಾರಿಗಾರು ಗೊತ್ತಿತ್ತಾ? ನೋಡಿ, ಎಷ್ಟೊಂದು ಈ ಥರದ ಅಡ್ಡಕತೆಗಳಿರುತ್ತೆ, ನಮಗೆ ಗೊತ್ತೇ ಇರಲ್ಲ. ನೀವು ಹೀಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಕಾಫಿ ಟೀ ಕುಡ್ಕೊಂಡು ಚಿಲ್ ಮಾಡುವಾಗ, ಪತಂಗ ಹೊಡೆಯುವಾಗ ಇಂಥ ಸ್ಟೋರೀಸ್ಗಳ ಬಗ್ಗೆನೂ ಮಾತಾಡ್ಬೋದು. ಮೊಬೈಲ್ ತೊಗೊಂಡು ಟಕ್ಕು ಟಕ್ಕು ಅಂತ ಕುಟ್ಟೋದು ಯಾವಾಗಲೂ ಇದ್ದಿದ್ದೆ. ಕಾಫಿ ಟೀ ಅನ್ನುವಾಗ ಒಂದು ನೆನಪಾಯ್ತು ನೋಡಿ. ನಿನ್ನೆ ರಾತ್ರಿ ನಿದ್ದೆನೇ ಬರ್ತಾ ಇರಲಿಲ್ಲ. ಸರಿ, ಒಂದು ಲೋಟ ನೀರು ಕುಡ್ಕೊಂಬರೋಣ ಅಂತ ಎದ್ದು ಹೊರಗೆ ಬಂದು ನೋಡಿದ್ರೆ ನಮ್ಮಮ್ಮ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಬಿಸಿ ಬಿಸಿ ಕಾಫಿನ ಒಂದಿಷ್ಟು ದೊಡ್ಡ ಮಗ್ಗಲ್ಲಿ ಹಾಕೊಂಡು ಆರಾಮಾಗಿ ಕುಡ್ಕೊಂಡು ಚಿಲ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕಾಫಿನ ನಿದ್ದೆ ಬರಬಾರ್ದು ಅಂತ ಕುಡಿದ್ರೆ ನಮ್ಮಮ್ಮ ಮಧ್ಯರಾತ್ರಿ ನಿದ್ದೆ ಬರಬೇಕು ಅಂತ ಕುಡಿತಾರೆ ಅಂತ ಒಂದು ದೊಡ್ಡ ಕಾಫಿ ಲವರ್ ಅವರು. ಸರಿ, ನಿಮ್ಮಲ್ಲೂ ಎಷ್ಟೊಂದು ಜನ ಕಾಫಿ ಲವರ್ಸ್ ಇದ್ದೀರಾ ಅಲ್ವಾ? ಎಲ್ಲ ಬಾಬಾ ಬುಡನ್ ಕೃಪೆ. ಯಾರಪ್ಪ ಈ ಬಾಬಾ ಬುಡ? ನೋ, ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ಲು, ಸಡನ್ನಾಗಿ ಯಾರೋ ಬಾಬಾ ಬುಡನ್ ಅಂತ ಬೇರೆ ಹೇಳ್ತಾ ಇದ್ದಾಳೆ ಅಂತ ಅನ್ನೋರಿಗೆಲ್ಲರಿಗೂ ಇದೇ ಕಣ್ರಿ ನಮ್ಮ ಕತೆ ಇವತ್ತು. ಕಾಫಿ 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 ಅಂತ ಹೇಳ್ತಾ ಇರುವಾಗಲೇ ಗೊತ್ತಾಗಿಲ್ವಾ ನಿಮಗೆ ನಾನು ಕಾಫಿ ಕತೆನೇ ಹೇಳೋದು ಇವತ್ತು ಅಂತ? ಹ್ಞೂ ಕಾಫಿ ಬಂದಿದ್ದು ಇಥಿಯೋಪಿಯಾ ಅಂತ ಒಂದು ಜಾಗದಿಂದ ಅಂತೆ. ಅದು ಯಾವಾಗ? ಹದಿನೈದನೇ ಸೆಂಚುರಿಯಲ್ಲಿ. ಆಮೇಲೆ ಕಾಫಿ ಇಸ್ಲಾಮಿಕ್ಕಿಂದ ಬಂದಿದ್ದಂತೆ. ಅದು ಇಸ್ಲಾಮಿಕ್ ಜನರು ಜಾಸ್ತಿ ಕುಡಿಯೋದಂತೆ ಅವಾಗಿಲ್ಲ, ಅವರೇ ಅಂತೆ ಅದು. ಆಮೇಲೆ ಅದು ಅರಬ್ಬಲ್ಲಿ ಮಾತ್ರ ಟ್ರೇಡಿಂಗ್ ಆಗ್ತಾ ಇತ್ತಂತೆ. ಅದು ಹೆಂಗೆ ಕೇಳಿ, ಅವರು ಬರೀ ರೋಸ್ಟೆಡ್ ಕಾಫಿ ಬೀಜಗಳನ್ನು ಮಾತ್ರ ಟ್ರೇಡ್ ಮಾಡ್ತಾ ಇದ್ರಂತೆ. ಅಪ್ಪಿ ತಪ್ಪಿ ಒಂದೇ ಒಂದು ರಾ ಕಾಫಿ ಬೀಜ ಆ ಕಡೆ ಈ ಕಡೆ ಆಗಕ್ಕೆ ಬಿಡ್ತಾ ಇರಲಿಲ್ವಂತೆ ನೋಡಿ. ಯಾಕಂದರೆ ಅದ್ರ ಮೇಲೆ ಅವ್ರದ್ದು ಮಾತ್ರ ಅಧಿಕಾರ ಇರಬೇಕು, ಬೇರೆ ಯಾರಿಗೂ ಅದನ್ನು ಗ್ರೋ ಮಾಡೋ ಅವಕಾಶನೇ ಸಿಗಬಾರ್ದು ಅನ್ನೋದು ಅವ್ರ ಐಡಿಯಾ ಆಗಿತ್ತಂತೆ. ಆವಾಗ ಎಂಟ್ರಿ ಕೊಟ್ಟರು ನೋಡಿ ನಮ್ಮ ಲೆಜೆಂಡು ಬಾಬಾ ಬುಡನ್. ಸರಿ, ಬಾಬಾ ಬುಡನ್ಗೆ ಹೆಂಗಪ್ಪ ಅರಬ್ಬು, ಏನು ಕತೆ ಹೇಳ್ತಾ ಇದ್ದಾಳೆ ಇವಳು, ಒಂದಕ್ಕೊಂದು ಲಿಂಕೇ ಇಲ್ಲ ಅಂತ ಹೇಳೋರಿಗೆಲ್ಲ ವೇಟ್ ಮಾಡಿ, ಎಲ್ಲ ಲಿಂಕ್ ಮಾಡ್ತೀನಿ. ಬಾಬಾ ಬುಡನ್ ಅವರು ತೀರ್ಥಯಾತ್ರೆಗಂತ ಮಿಕ್ಕಾಗಿ ಹೋಗ್ತಾ ಇದ್ರಂತೆ. ಆವಾಗ ದಾರಿಲಿ ಒಂದು ಯಮನ್ ಅಂತ ಒಂದು ಜಾಗ ಇದೆಯಂತೆ. ಅಲ್ಲಿ ಇವರು ಬಾಬಾ ಬುಡನ್ ಏನಂದರೆ ಅವರು ಸೂಫಿ ಸಂತರು. ಸೂಫಿ ಸಂತರೆಲ್ಲ ಗೊತ್ತಲ್ಲ, ರಾತ್ರಿ ಎಲ್ಲ ಜಪ ತಪ ಎಲ್ಲ ಮಾಡ್ತಾ ಇರ್ತಾರೆ, ಮೆಡಿಟೇಷನ್ ಎಲ್ಲ ಮಾಡ್ತಾ ಇರ್ತಾರೆ. ನಿದ್ದೆ ಎಲ್ಲ ಬರಬಾರ್ದು ಅವರಿಗೆ, ಆದಷ್ಟು ಅವ್ರು ಎಚ್ಚರ ಇರಬೇಕು. ಅದಕ್ಕೆ ಈ ಸೂಫಿ ಜನ ಏನು ಮಾಡ್ತಾರೆ ಅಂದರೆ, ಅವರಿಗೆ ಈ ಕಾಫಿ ಅಂದರೆ ಒಂದು ಸ್ಪಿರಿಚುವಲ್ ಡ್ರಿಂಕ್ ಥರ ಅಂತೆ. ಅದನ್ನು ಯಾಕೆ ಸ್ಪಿರಿಚುವಲ್ ಡ್ರಿಂಕ್ ಅಂದರೆ, ಅದನ್ನು ಕುಡಿದ್ರೆ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ, ನಿದ್ದೆ ಬರಲ್ಲ ಅಂತ. ಹಾಗೆ ಬಾಬಾ ಬುಡನ್ಗೂ ಕೂಡ ಯಮನ್ಗೆ ಹೋದಾಗ ಯಾರೋ ಕಾಫಿ ಎಲ್ಲ ಕೊಟ್ಟು ಕುಡಿಸ್ತಾ ಇದ್ರಂತೆ. ಅವರಿಗೆ ಅವಾಗ ಗೊತ್ತಾಯ್ತಂತೆ, ಎಷ್ಟು ಸ ಇದು ರಿಫ್ರೆಶಿಂಗ್ ಆಗಿದೆ, ಇದರಿಂದ ನಂಗೆ ನಿದ್ದೆನೇ ಬರ್ತಾ ಇಲ್ಲ ಅಂತ. ಇದನ್ನು ನಾನು ಹೆಂಗಪ್ಪ ಇಂಡಿಯಾ ತನಕ ತರೋದು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರಂತೆ. ಅರಬ್ದು ಟ್ರೇಡಿಂಗ್ ನಾನು ಆಲ್ರೆಡಿ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಗಿತ್ತಂತೆ. ಆದರೆ ನಮ್ಮ ಬಾಬಾ ಬುಡನ್ ಇದ್ದಾರಲ್ಲ, ಬುಡಕ್ಕೆ ಕೈ ಹಾಕ್ಬಿಟ್ರು ನೋಡಿ. ಕರೆಕ್ಟಾಗಿ ಅಲ್ಲಿ ಏಳು ರಾ ಬೀಜಗಳನ್ನು ಎತ್ಕೊಂಡ್ಬಂದ್ರಂತೆ ನೋಡಿ.
ರಾ ಬೀಜ ಅಂತ ನಾನು ಯಾಕೆ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ಅಲ್ಲಿ ರೋಸ್ಟೆಡ್ ಬೀಜಗಳನ್ನು ಮಾತ್ರ ಅವರು ಅರಬ್ ಜನ ಟ್ರೇಡ್ ಮಾಡ್ತಾ ಇದ್ರಂತೆ. ರಾ ಬೀಜಗಳನ್ನು ಯಾಕೆ ಬಿಡ್ತಾ ಇರಲಿಲ್ಲ ಅಂದರೆ, ಅದನ್ನು ಮೊಳಕೆ ಹೊಡೆದ್ಬಿಟ್ಟು ಅದನ್ನು ಬೇರೆ ಕಡೆ ಎಲ್ಲರೂ ಕಲ್ಟಿವೇಟ್ ಮಾಡಿಬಿಡ್ತಾರೆ ಅಂತ ಹೇಳಿ ಅದನ್ನು ಅಷ್ಟು ಒಂಥರ ಕೋಹಿನೂರು ಡೈಮಂಡ್ ಲೆವೆಲ್ಗೆ ಅವರು ಜಾಗೃತೆ ಮಾಡ್ತಾ ಇದ್ರಂತೆ. ಆದರೂ ನೋಡಿ, ನಮ್ಮ ಬಾಬಾ ಬುಡನವರು ಕರೆಕ್ಟಾಗಿ ಏಳೇ ಏಳು ಬೀಜನ ಎತ್ಕೊಂಡ್ಬಂದ್ರಂತೆ. ಅದು ಯಾಕಪ್ಪ ಏಳೇ ಬೀಜ ಅಂತ ಅಂದರೆ, ಅದೇನೋ ಅವ್ರದ್ದು ನಂಬಿಕೆ ಅಂತೆ. ಏನೋ ಒಂದು ಬೇರೆ ಕಡೆಯಿಂದ ಅವರು ಸ್ಮಗ್ಲಿಂಗ್ ಮಾಡಿ ಇಲ್ಲಿ ಒಂದು ದೊಡ್ಡ ಮಿಷನಲ್ಲಿದ್ದಾರೆ. ಆ ಮಿಷನ್ ಶುರು ಮಾಡ್ಬೇಕಾದ್ರೆ ನಾವು ಹೇಗೆ ದೇವ್ರಿಗೆ ನಾಲ್ ತೆಂಗಿನಕಾಯಿ ಎಲ್ಲ ಹೊಡೆದ್ಬಿಟ್ಟು ಸ್ಟಾರ್ಟ್ ಮಾಡ್ತೀವೋ, ಅವರು ಹಾಗೆ ಏಳು ಬೀಜ, ಅವ್ರದ್ದು ಸೆವೆನ್ನು ಲಕ್ಕಿ ನಂಬರು, ಆಮೇಲೆ ಸ್ಪಿರಿಚುವಲ್ ನಂಬರು, ಅದಕ್ಕೆ ಅವ್ರು ಏಳೇ ಏಳು ಬೀಜನ ಎತ್ಕೊಂಡ್ಬಂದ್ರಂತೆ. ಅದರಲ್ಲಿ ಹೆಂಗೆ ತೊಗೊಂಬಂದಿದ್ದಾರೆ, ಹೆಂಗೆ ಸ್ಮಗಲ್ ಮಾಡಿದ್ದಾರೆ ಅಂತ ಕೇಳಿ, ಅವ್ರದ್ದು ಗಡ್ಡದಲ್ಲೆಲ್ಲ ಇಟ್ಕೊಂಬಂದ್ಬಿಟ್ಟಿದ್ರಂತೆ ನೋಡಿ ಪಾಪ. ಆಮೇಲೆ ಸ್ವಲ್ಪನ ಅವ್ರದ್ದು ಸೊಂಟದ ದಾರ ಇರುತ್ತಲ್ಲ, ಅಲ್ಲೆಲ್ಲ ಎಲ್ಲ ಸಿಗಿಸ್ಕೊಂಡೆಲ್ಲ ತೊಗೊಂಬಂದ್ಬಿಟ್ಟಿದ್ರಂತೆ ನೋಡಿ. ಆಮೇಲೆ ತೊಗೊಂಬಿಟ್ಟು ಎಲ್ಲಿ ಬಂದರು? ಚಿಕ್ಕಮಂಗ್ಳೂರಿಗೆ ಬಂದರು. ಹಾಂ, ಇವಾಗ ಲಿಂಕ್ ಆಗ್ತಾ ಇದೆಯಲ್ವಾ, ಚಿಕ್ಕಮಂಗ್ಳೂರಲ್ಲಿ ಇದೆಯಲ್ಲ ಬಾಬಾ ಬುಡನ್ಗಿರಿ ಬೆಟ್ಟ ಅಂತ. ಹ್ಞೂ, ಅದು ನಮ್ಮ ಬಾಬಾ ಬುಡನ್ ಅವ್ರದ್ದೇ. ಅಲ್ಲೇ ಅವರು ಫಸ್ಟ್ ಶುರು ಮಾಡಿದ್ದಂತೆ. ಆಮೇಲೆ ಕಾಫಿ ಎಲ್ಲ ಕಡೆ ಕಲ್ಟಿವೇಶನ್ ಶುರು ಆಯಿತು. ಆದರೂ ಇವತ್ತಿಗೂ ಕೂಡ ಕರ್ನಾಟಕದಲ್ಲೇ ಎಪ್ಪತ್ತು ಪರ್ಸೆಂಟ್ ಇಂಡಿಯಾದು ಕಾಫಿ ಬೆಳೆಯೋದಂತೆ ನೋಡಿ. ಅದರಲ್ಲೂ ಮೇಜರಾಗಿ ಕೊಡಗು, ಚಿಕ್ಕಮಗಳೂರು ಮತ್ತು ಹಾಸನದಲ್ಲಂತೆ. ಹೀಗೆ ನಮ್ಮ ಬಾಬಾ ಬುಡನ್ ಕೃಪೆಯಿಂದ ನಾವೆಲ್ಲರೂ ಈ ಲೆವೆಲ್ ಕಾಫಿ ಕುಡಿಯೋ ಥರ ಆಯಿತು ನೋಡಿ. ಎಲ್ಲರೂ ನಾವು ಬಾಬಾ ಬುಡನ್ಗೆ ಒಂದು ದೊಡ್ಡ thanks ಹೇಳೋಣ. ಆಮೇಲೆ ಹಾಗೆ ನನಗೂ ಕೂಡ ಸ್ವಲ್ಪ ನಿಮ್ಮ ಪ್ರೀತಿ ತೋರಿಸಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಬಾಯ್.